ಜನನಿ ಸುದ್ದಿವಾಹಿನಿ ವೀಕ್ಷಕರೇ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಉಪವಿಭಾಗಾಧಿಕಾರಿ ವೀರೇಶ್ ಕುಮಾರ್ ಸೂಚನೆ: ರಾಷ್ಟ್ರೀಯ ಹಬ್ಬಗಳಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು ಕಡ್ಡಾಯ ಪಾಲ್ಗೊಳ್ಳಬೇಕು. ಕಾರಣಗಿರಿಯಲ್ಲಿ ಹೆರಂಜಾಲು ಸಂಸ್ಥೆಯ ಯಕ್ಷ ಕಾರ್ಯಕ್ರಮ, ಹಿರಿಯ ಕಲಾವಿದ ಪುರಂದರ ಹೆಗಡೆಗೆ ಸನ್ಮಾನ, ಮಾತು: ಶುದ್ಧ ಕನ್ನಡದ ಕಲೆ ಯಕ್ಷಗಾನಕ್ಕೆ ರಾಜಾಶ್ರಯ ಬೇಕು. ಸಾರ್ವಜನಿಕವಾಗಿ ತಾಲೂಕಿನಲ್ಲಿ ನಡೆಯುವ ರಾಷ್ಟ್ರೀಯ ಹಬ್ಬಗಳ ಆಚರಣೆಯಲ್ಲಿ ಅನೇಕ ಇಲಾಖೆಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಪಾಲ್ಗೊಳ್ಳದಿರುವುದನ್ನು ಗಮನಿಸಿದ್ದೇನೆ. ಇದು ಅಕ್ಷಮ್ಯ. ಇನ್ನು ಮುಂದೆ ಇದು ಕಂಡುಬಂದರೆ ಆ ಕುರಿತು ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಕಡ್ಡಾಯ ಪಾಲ್ಗೊಳ್ಳುವಂತೆ ಆದೇಶ ಕೂಡ ಹೊರಡಿಸಲಾಗುತ್ತಿದೆ ಎಂದು ಸಾಗರ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಸಮಿತಿ ಅಧ್ಯಕ್ಷರು ಹಾಗೂ ಉಪ ವಿಭಾಗಾಧಿಕಾರಿಗಳೂ ಆಗಿರುವ ವೀರೇಶ್ ಕುಮಾರ್ ಹೇಳಿದರು. ಶನಿವಾರ ಇಲ್ಲಿನ ಉಪ ವಿಭಾಗಾಧಿಕಾರಿಗಳ ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಸಮಿತಿಯಿಂದ ಕರೆಯಲಾಗಿದ್ದ ಕನ್ನಡ ರಾಜ್ಯೋತ್ಸವ ಕುರಿತ ಸಿದ್ಧತಾ ಸಭೆಯಲ್ಲಿ ಅವರು ಈ ವಿಷಯದ ಕುರಿತು ಅಸಮಾಧಾನ ವ್ಯಕ್ತಪಡಿಸಿ ಮಾತನಾಡಿದರು. ಇದು ನಮಗೆ ಮುಜುಗರ ತರುವ ಸಂಗತಿ. ಹಾಗಾಗಿ ಈ ಕುರಿತು ಕಡ್ಡಾಯ ಆದೇಶ ಹೊರಡಿಸುವಂತೆ ತಹಸೀಲ್ದಾರರಿಗೆ ಸೂಚನೆ ನೀಡಿದರು ಮತ್ತು ಪ್ರತಿ ವರ್ಷದಂತೆ ಈ ಬಾರಿಯೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸುವುದಕ್ಕೆ ಸಭೆ ತೀರ್ಮಾನಿಸಿತು. ನಗರಸಭಾ ಅಧ್ಯಕ್ಷೆ ಮೈತ್ರಿ ಪಾಟೀಲ್, ಉಪಾಧ್ಯಕ್ಷೆ ಸವಿತಾ ವಾಸು, ತಹಸೀಲ್ದಾರ್ ರಶ್ಮಿ, ನಗರಸಭಾ ಆಯುಕ್ತ HK Nagappa ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು.
ನನಗೂ ಇದು ಬಹಳ ಮುಜುಗರವಾದಂಥ ಸಂಗತಿ. ಯಾಕಂದ್ರೆ ಅಧ್ಯಕ್ಷನಾಗಿ ಕೂತಿರ್ತೀನಿ, ಬಟ್ ಹಲವಾರು ಬಾರಿ ನಮ್ಮ ಇತರ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಬರಲ್ಲ ಅಥವಾ ಅವರ ಹಾಜರಾತಿನ ಈ ಥರ ಎನ್ಫೋರ್ಸ್ ಮಾಡ್ಬೇಕಂತಕ್ಕಂಥ ವಿಚಾರನೆ ಬಹಳ ಒಂಥರ ಮುಜುಗರವಾದಂಥ ಸಂಗತಿ ಯಾವುದೇ ಒಬ್ಬ ಅಧ್ಯಕ್ಷ. ಈಗ ನೀವು ಒಂದು ಇದನ್ನ ಮಾಡಿಸಿ, ತಹಸೀಲ್ದಾರ್ ಅವರೇ, ಒಂದು ಇದನ್ನ MAG order ಹಾಕ್ಬಿಡಿ. ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು ಅವರ ಸಿಬ್ಬಂದಿಗಳೊಂದಿಗೆ ಕಡ್ಡಾಯವಾಗಿ ಹಾಜರಿರಬೇಕು. ಮತ್ತೆ ಯಾರು ಹಾಜರಿರೋದಿಲ್ಲಲ್ಲ ಅವ್ರದ್ದನ್ನ ಸಕಾರಣ ಕೊಟ್ಟು ನೀವು ಇದು ಮಾಡಬೇಕು ಇನ್ ರೈಟಿಂಗ್. ಅದನ್ನ MAG order ಹಾಕಿ ತಾವು ಆದೇಶ ಹೊರಡಿಸಿ ಹೇಳ್ತೀನಿ. ತಪ್ಪಾಗ್ತದೆ, ತಪ್ಪಾಗ್ತದೆ, ಅದೆಲ್ಲ ತಪ್ಪೆಲ್ಲ ಇಲ್ಲ. ಈಗ ಅವರು ನೀವು ಆದೇಶ ಹೊರಡಿಸಿ ಹೇಳ್ತೀನಿ, ಆದೇಶ ಹೊರಡಿಸಿ ಕಂಪಲ್ಸರಿ ಎಲ್ಲ ತಾಲೂಕು ಮಟ್ಟದ ಅವರವರ ಕಚೇರಿ ಸಿಬ್ಬಂದಿಗಳು ಈ ಹಬ್ಬ ಆಚರಣೆ ಸಮಯದಲ್ಲಿ ಇದಾಗಬಾರ್ದು, ನಮ್ಮ ಪಾರ್ಟಿಸಿಪೇಷನ್ ಕೊರತೆ ಅನ್ನೋ ಥರ ಆಗ್ಬಾರ್ದು. ಅದನ್ನ ಹೇಳಿ ನೀವು ಆದೇಶ ಹೊರಡಿಸಿ ಮೇಡಮ್.
ಸಾಂಸ್ಕೃತಿಕ ಪರಂಪರೆಯ ಕಲಾ ಪ್ರಕಾರಗಳಲ್ಲಿ ಒಂದಾದ ಯಕ್ಷಗಾನ ಕಲಾವಿದರಿಗೆ ರಾಜಾಶ್ರಯ ಬೇಕು. ಈ ನಿಟ್ಟಿನಲ್ಲಿ ಸರ್ಕಾರ ಸಾಧಕ ಪ್ರತಿಭಾವಂತ ಹಿರಿಯ ಕಲಾವಿದರನ್ನು ಗೌರವಿಸುವ ಕೆಲಸ ಮಾಡಬೇಕಿದೆ ಎಂದು ಹಿರಿಯ ಕಲಾವಿದ ಪುರಂದರ್ ಹೆಗಡೆ ಹೇಳಿದರು. ಕಾರಣಗಿರಿ ಸಿದ್ಧಿವಿನಾಯಕ ದೇವಸ್ಥಾನ ಸಭಾಂಗಣದಲ್ಲಿ ನಡೆದ ಹೆರಂಜಾಲು ಯಕ್ಷ ಸಂಸ್ಥೆಯ ಕಾರ್ಯಕ್ರಮದಲ್ಲಿ ಕೊಡಮಾಡುವ ಹೆರಂಜಾಲು ಗೌರವ ಸನ್ಮಾನ ಸ್ವೀಕರಿಸಿ ಅವರು ಮಾತನಾಡುತ್ತಿದ್ದರು. ಕಲೆ ಉಳಿದು ಬೆಳೆಯುವಲ್ಲಿ ತಮ್ಮನ್ನು ತಾವು ಸಮರ್ಪಿಸಿಕೊಳ್ಳುವ ಕಲಾವಿದರಿಗೆ ಸರ್ಕಾರ ಸದಾ ಎಲ್ಲ ತೆರನಾದ ಪ್ರೋತ್ಸಾಹ ನೀಡಬೇಕಾಗಿದೆ. ಕನ್ನಡ ನಾಡು ನುಡಿ, ಇಲ್ಲಿನ ಸಂಸ್ಕೃತಿ, ಆಚಾರ ವಿಚಾರಗಳಲ್ಲಿ ಕಲಾವಿದರ ಪಾತ್ರ ದೊಡ್ಡದು. ಯಕ್ಷಗಾನ ಕಲಾ ಪ್ರಕಾರದಲ್ಲಿ ಶುದ್ಧ ಕನ್ನಡವನ್ನೇ ಪ್ರಯೋಗಿಸಲಾಗುತ್ತದೆ. ಹೀಗಾಗಿ ರಾಜ್ಯ ಸರ್ಕಾರದ ಗಮನ ಯಕ್ಷಗಾನ ಕಲೆಯತ್ತ ಹರಿದು ಬರಬೇಕಿದೆ ಎಂದು ಅವರು ಹೇಳಿದರು. ಹಿರಿಯ ಭಾಗವತ ಹೆರಂಜಾಲು ಗೋಪಾಲ್ ಗಾಣಿಗ ಆಶಯ ಭಾಷಣ ಮಾಡಿದರು. ರಾಮಚಂದ್ರಾಪುರ ಗ್ರಾಮ ಪಂಚಾಯತಿ ಅಧ್ಯಕ್ಷ ಸುಬ್ರಹ್ಮಣ್ಯ ಹನಿಯ, ಮ್ಯಾಮ್ಕೋಸ್ ನಿರ್ದೇಶಕ KV Krishnamurthy, ಪತ್ರಕರ್ತ ನಾರವಿ, ಕಣಿವೆಬಾಗಿಲು ಶಂಕರ್ ಭಟ್, ಹಿರಿಯ ಭಾಗವತ ಮಾರ್ವೆ ನಿತ್ಯಾನಂದ ಹೆಬ್ಬಾರ, ಇದ್ದರು. ನಂತರ ಹೆರಂಜಾಲು ಯಕ್ಷಬಳಗ ವತಿಯಿಂದ ಪಂಚವಟಿ ಹಾಗೂ ಶ್ರೀಕೃಷ್ಣ ಪರಂಧಾಮ ಪ್ರಸಂಗ ಪ್ರದರ್ಶನ ನಡೆಯಿತು. ಅಶ್ವಿನಿ ಪಂಡಿತ್ ಕಾರ್ಯಕ್ರಮ ನಿರೂಪಿಸಿದರು.
ಕೊಡುವ ಇದ್ದೀರಿ. ಭಾಗವತ ಧಾರೇಶ್ವರರ ನಿರ್ದೇಶನದಲ್ಲಿ ಭಸ್ಮಾಸುರ, ಉಗ್ರಸೇನ, ಕಂಸ, ಜಮದಗ್ನಿ, ವಾಲಿ, ಭೀಷ್ಮ, ಒಟ್ಟಾರೆ ಹೇಳುವುದಾದರೆ ಪುರುಷ ಪಾತ್ರಗಳಲ್ಲಿ ತಾವು ನಿರ್ವಹಿಸಿದ ಪಾತ್ರಗಳೇ ಹೆಚ್ಚು. ತಮ್ಮ ಅರ್ಹತೆಯನ್ನು ತಿಳಿದು ಕನ್ನಡ ಸಂಸ್ಕೃತಿಯಿಂದ ಹಿಡಿದು ಹಲವಾರು ಪ್ರಶಸ್ತಿಗಳು ತಮ್ಮ ಮುಡಿಗೇರಿವೆ. ಮಡದಿ ಶ್ರೀಲತಾಳೊಂದಿಗಿನ ಜೀವನದಲ್ಲಿ ಅಪರ್ಣ, ಅಕ್ಷತ ಮಕ್ಕಳಿಗೆ ಆ ಕಲಾಮಾತೆ ಆರೋಗ್ಯವನ್ನು ನೀಡಲಿ ಎಂದು ಹಾರೈಸುತ್ತಾ ಹೆರಂಜಾಲು ಗೌರವ ಪ್ರಶಸ್ತಿಯನ್ನು ನೀಡಿ ಗೌರವಿಸುತ್ತಿದ್ದೇವೆ. ಕಾರ್ಯಕ್ರಮ ವ್ಯವಸ್ಥಾಪಕರು ಶ್ರೀ ನಿತ್ಯಾನಂದ ಹೆಬ್ಬಾರ್ ಮಾರ್ವಿ, ಸಹಕಾರ ಮಲೆನಾಡ ಯಕ್ಷಾಭಿಮಾನಿಗಳು, ಕಾರ್ಯಕ್ರಮ ಸಂಯೋಜನೆ ಗೋಪಾಲ ಗಾಣಿಗ, ಯಕ್ಷಬಳಗ ನಾಂದೂರು.